ವಿದ್ಯಾರ್ಥಿಗಳೇ, ಎಲ್ಲರಿಗೂ ಈ ವರ್ಷದ ಶೈಕ್ಷಣಿಕ ವರ್ಷದ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು ವಿಜ್ಞಾನದ ಅನೇಕ ವಿಷಯಗಳನ್ನ ಕಲಿಯೋದಕ್ಕೆ ಶುರು ಮಾಡೋಣ. ನಾನು ಇವತ್ತು ಒಂದು ಹೊಸ ಅಧ್ಯಾಯವನ್ನು ನಿಮಗೆ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಹೊಸ ಅಧ್ಯಾಯವನ್ನು ಶುರು ಮಾಡೋದಕ್ಕೆ ಮೊದಲು ಅದಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ಕಥೆಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ಪುರಾಣ ಪುಣ್ಯ ಕಥೆಗಳನ್ನು ನೀವು ಕೇಳಿದ್ದೀರಿ. ಆ ಪುರಾಣ ಪುಣ್ಯ ಕಥೆಗಳನ್ನು ನಾವು ತಿಳ್ಕೋಬೇಕಾದಾಗ ಅನೇಕ ಸಂದರ್ಭಗಳಲ್ಲಿ ಹಿರಿಯರು ಹೇಳ್ತಾ ಇರ್ತಾರೆ, ಈ ಇಡೀ ಜಗತ್ತಿನಲ್ಲಿರ್ತಕ್ಕಂತಹ ಎಲ್ಲ ವಸ್ತುಗಳು ಪಂಚಭೂತಗಳಿಂದಾಗಿದೆ. ಯಾವುದರಿಂದಾಗಿದೆ?
ಪಂಚಭೂತಗಳಿಂದ.
ಆ ಪಂಚಭೂತಗಳು ಯಾವ್ಯಾವ ಅಂತ ಗೊತ್ತಿದೆಯಾ? ಯಾರು ಹೇಳ್ತೀರ ನೋಡೋಣ. ಪಂಚ ಅಂದ್ರೆ ಐದು. ಆಗಿನ ಕಾಲದಲ್ಲಿ ಇನ್ನೂ ವಿಜ್ಞಾನ ಅಷ್ಟು ಅಭಿವೃದ್ಧಿ ಆಗಿರೋದು ಆಗಿರಲಿಲ್ಲ. ಹಾಗಾಗಿ ಏನ್ ಮಾಡ್ತಿದ್ರು, ಅವರ ತಿಳುವಳಿಕೆಗೆ ತಕ್ಕಂತೆ ಇಡೀ ಎಲ್ಲ ಜಗತ್ತು ಐದು ವಸ್ತುಗಳಿಂದಾಗಿದೆ, ಅದನ್ನ ಪಂಚಭೂತಗಳು ಅಂತ ಕರೆದ್ರು. ಹೇಳು ವರ್ಷಿಣಿ, ಯಾವುದು ಅಂತ?
ಗಾಳಿ, ಭೂಮಿ, ಆಕಾಶ, ಅಗ್ನಿ ಮತ್ತು ನೀರು.
Very good. ನೋಡಿ, ಈ ಎಲ್ಲ ವಸ್ತುಗಳು ಈ ಬರೀ ಐದೇ ವಸ್ತುಗಳಿಂದ ಆಗಿದೆ ಅಂತಕ್ಕಂಥದ್ದು ಮೊದಲಿತ್ತು. ವೆರಿ ಗುಡ್, ಕೂತ್ಕೋ. ಈಗ ನಾವು ಅದನ್ನು ನಂಬಬಹುದಾ ಅಂತ, ಆ ಐದೇ ವಸ್ತುಗಳಿಂದ ಆಗಿದೆಯಾ? ಇಲ್ಲ. ಅರ್ಥ ಆಯ್ತಾ? ಹಾಗಾಗಿ ವಿಜ್ಞಾನದ ಅಭಿವೃದ್ಧಿಯಾದಂತೆ, ವಿಜ್ಞಾನದ ತಿಳುವಳಿಕೆ ಹೆಚ್ಚಾದಂತೆ ಈ ಭೂಮಿಯಲ್ಲಿರ್ತಕ್ಕಂಥ ವಸ್ತುಗಳು ದ್ರವ್ಯಗಳಿಂದಾಗಿದೆ, ವಿವಿಧ ರೀತಿಯ ವಸ್ತುಗಳಿಂದ ಮಾಡಲ್ಪಟ್ಟಿದೆ ಅನ್ನುವುದನ್ನು ನಾವು ಅರ್ಥ ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ನಾವಿವತ್ತು ನಿಮ್ಮ ವಿಜ್ಞಾನದ ಮೊದಲನೇ ಘಟಕ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಅನ್ನುವಂತಹ ಅಧ್ಯಾಯವನ್ನು ನಾವಿವತ್ತು ಅರ್ಥ ಮಾಡ್ಕೊಂಡು ನಮ್ಮ
ಸುತ್ತಮುತ್ತಲಿನ ದ್ರವ್ಯಗಳು.
ಸುತ್ತಮುತ್ತಲಿನ
ದ್ರವ್ಯಗಳು.
ದ್ರವ್ಯಗಳು.
ನಮಗೆ ಮೊದಲು ಈ ಘಟಕದಲ್ಲಿ ಅರ್ಥ ಆಗಬೇಕಾಗಿರ್ತಕ್ಕಂಥ ವಿಷಯ ಯಾವ್ದಪ್ಪ ಅಂದ್ರೆ, ಮೊದಲು ದ್ರವ್ಯ ಅಂದ್ರೆ ಏನು ಅಂತ ಗೊತ್ತಾಗಬೇಕು. ಹಾಗಾಗಿ ಈ ಘಟಕದಲ್ಲಿ ನಾವು ಈ ದಿನ ಏನೇನ ಯಾವ್ಯಾವ ಕಲಿಕಾಂಶಗಳನ್ನ ಅರ್ಥ ಮಾಡ್ಕೊಳ್ತೀವಪ್ಪ ಅಂದ್ರೆ, ಒಂದು ದ್ರವ್ಯಗಳ ಸ್ವರೂಪ, ಹಾಗೆ ದ್ರವ್ಯಗಳು ದ್ರವ್ಯದ ಕಣಗಳು ಎಷ್ಟು ಚಿಕ್ಕದಾಗಿದೆ, ಈ ಎರಡು ಕಲಿಕಾಂಶಗಳನ್ನು ನಾವು ಈ ದಿನ ಅರ್ಥ ಮಾಡ್ಕೊಳ್ಳೋಣ. ಈ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳ ಪಾಠದಲ್ಲಿ ಇವತ್ತು ದ್ರವ್ಯಗಳ ಸ್ವರೂಪ ಅಂದ್ರೆ ದ್ರವ್ಯಗಳು ಹೇಗಿದಾವೆ, ದ್ರವ್ಯ ಅಂದ್ರೆ ಏನು, ಒಂದು ವಸ್ತುವನ್ನ ದ್ರವ್ಯ ಅಂತ ಕರಿಬೇಕಾದ್ರೆ ಅದಕ್ಕೆ ಏನೇನು ಲಕ್ಷಣಗಳು ಇರಬೇಕು ಅನ್ನೋದನ್ನ ನಾವು ಇವತ್ತು ಅರ್ಥ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಸರಳವಾದ ಚಟುವಟಿಕೆಯನ್ನ ನಾವು ಮಾಡೋಣ. ಈ ದಿನ ನಿಮ್ಮ ಹತ್ರ ಇರ್ತಕ್ಕಂಥ ಕೆಲವು ವಸ್ತುಗಳು, ಪೆನ್ಸಿಲ್ಲು, ಸ್ಕೇಲ್, ನಿಮ್ಮ ಹತ್ರ ಏನೇನು ವಸ್ತುಗಳಿದೆ ಅದನ್ನು ಹೊರ ತೆಗೀರಿ. ಕನಿಷ್ಠ ಒಂದು ಮೂರು ನಾಲ್ಕು ವಸ್ತುಗಳನ್ನು ಹೊರ ತೆಗೀರಿ. ನಿಮ್ಮ ಹತ್ರ ಯಾವ ಯಾವ ವಸ್ತುಗಳಿದಾವೆ ಅವುಗಳನ್ನು ಹೊರ ತೆಗೀರಿ. ಎಲ್ಲರೂ ತೆಗಿಬೇಕು. ನಿಮ್ಮ ಹತ್ರ ಇರುವಂತಹ ವಸ್ತುಗಳನ್ನ, ಏನೇನು ವಸ್ತುಗಳಿದಾವೆ, ರಬ್ಬರ್ ಆಗಿರ್ಬೋದು, ಸ್ಕೇಲ್ ಆಗಿರ್ಬೋದು, ಏನೇನು ಜಾಮಿಟ್ರಿ ಬಾಕ್ಸ್ ಆಗಿರ್ಬೋದು, ನಿಮ್ಮ ಹತ್ರ ಯಾವ್ಯಾವ ವಸ್ತುಗಳಿದಾವೆ ಅದನ್ನ ಕನಿಷ್ಠ ಒಂದು ಮೂರು ವಸ್ತು ನಾನು ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡ್ರ? ಇಟ್ಕೊಂಡಿರಲ್ವಾ? ಹಾ, ಈಗ ನಿಮ್ಮ ನೋಟ್ ಪುಸ್ತಕದ ಮೇಲೆ ಉದಾಹರಣೆಗೆ ಸ್ಕೇಲ್ ಇದೆ ನಿಮ್ಮ ಹತ್ರ, ಸ್ಕೇಲ್ ಇದೆ ಅಲ್ವಾ? ಆ ಸ್ಕೇಲ್ ಅನ್ನ ಇಟ್ಕೊಂಡು ಅದು ಸುತ್ತ ಒಂದು ಲೈನ್ ಎಳೀರಿ ಪೆನ್ಸಿಲ್ ಇಂದ. ನಿಮ್ಮ ನೋಟ್ಬುಕ್ ಅಲ್ಲಿ ಯಾವ್ಯಾವ ವಸ್ತುಗಳಿದಾವೆ ಆಯಾ ವಸ್ತುಗಳನ್ನು ನೋಟ್ಬುಕ್ ಮೇಲೆ ಇಟ್ಟು ಅದರ ಮೇಲೆ ಅದರ ಒಂದು ಅಂತಿಮ ಅದರ ಸುತ್ತ ಬರ್ತಕ್ಕಂಥ ಪರಿಧಿಯನ್ನು, ಗಡಿಭಾಗವನ್ನ ಗುರುತಿಸಿ. ಪ್ರತಿಯೊಂದು ಮತ್ತೆ ಯಾವ ಎಷ್ಟು ವಸ್ತುಗಳಿದಾವೋ ಅಷ್ಟು ವಸ್ತುಗಳು, ಪೆನ್ಸಿಲ್ ಇದ್ರೆ ಪೆನ್ಸಿಲ್ಲು, ರಬ್ಬರ್ ಇದ್ರೆ ರಬ್ಬರು, ನಿಮ್ಮ ಹತ್ರ ಏನು ವಸ್ತುಗಳಿದಾವೆ ಅವುಗಳ ಸುತ್ತಲೂ ಅದರ ಗಡಿಭಾಗವನ್ನ ಗುರುತಿಸಿ. ಕನಿಷ್ಠ ಒಂದು ಮೂರು ವಸ್ತುಗಳಾದ್ರೂ ಗುರುತಿಸಿ. ಶಾರ್ಪ್ನರ್ ಇರುತ್ತೆ, ಗಾತ್ರ ಸ್ವಲ್ಪ ವ್ಯತ್ಯಾಸ ಇರುವಂತಹ ವಸ್ತು ತೆಗೆದುಕೊಳ್ಳಿ. ಜಾಮೆಟ್ರಿ ಬಾಕ್ಸ್ ತಗೊಂಡ್ರಿ, ಇಡೀ ಜಾಮೆಟ್ರಿ ಬಾಕ್ಸ್ ಅನ್ನೇ ತಗೊಂಡಿರ್ಬೇಕಾರೆ ತಗೊಂಡ್ರ ಡ್ರಾಯಿಂಗ್ ಅದು ಅದನ್ನ ಮೇಲೆ ಇಟ್ಕೊಂಡು ಅದು ಗಡಿ ಭಾಗವನ್ನು ಗುರುತಿಸಿ ಪೆನ್ಸಿಲ್ ಅಲ್ಲಿ.
ಗುರುತಿಸಿದ್ರ? ಒಂದು ಸ್ಕೇಲ್ ಗುರುತಿಸಿದ್ರಿ ಅನ್ಕೊಳ್ರಿ. ಆಮೇಲೆ ಒಂದು ರಬ್ಬರ್ನ ಗಡಿಭಾಗವನ್ನ ಗುರುತಿಸಿದ್ರಿ, ಹಾಗೆ ಕೋನ ಮಾಪಕದ ಗಡಿಭಾಗವನ್ನ ಗುರುತಿಸಿದ್ರಿ ಅಲ್ವಾ? ಅಥವಾ ಜಾಮಿಟ್ರಿ ಬಾಕ್ಸ್ ಇದ್ರೆ ಜಾಮಿಟ್ರಿ ಬಾಕ್ಸ್ ನ ಗಡಿಭಾಗವನ್ನ ಗುರುತಿಸಿದ್ರಿ. ಗುರುತಿಸ್ಕೊಂಡ್ರಾ? ಹಾ, ನೀವು ಏನು ಯಾವ ವಸ್ತುಗಳನ್ನ ಆಯ್ಕೆ ಮಾಡಿಕೊಂಡು ಅದರ ಗಡಿಭಾಗವನ್ನ ಗುರುತಿಸಿದ್ರೋ ಆ ವಸ್ತುಗಳು ನಿಮ್ಮ ಕಣ್ಣು ಮುಂದೆನೇ ಇರಬೇಕು, ಆಯ್ತಾ? ಹಾ, ಈಗ ನೋಡಿ, ಎಲ್ಲರದು ಆಗಿದ್ರೆ ಗಮನಿಸ್ರಿ. ಅದರ ಗಡಿಭಾಗವನ್ನು ಗುರುತಿಸಿದ್ವಲ್ಲ, ಈಗ ಗುರುತಿಸಿದ್ದೀನಿ ಕೆಲವನ್ನ ಅಂದಾಜಲ್ಲಿ ಕೆಲವು ವಸ್ತುಗಳ ಗಡಿಭಾಗ ಹೀಗೆ ಇದೆ ಅಂತಕ್ಕಂಥದ್ದು ರೀತಿಯಲ್ಲಿ ಗುರುತಿಸಿದ್ದೀನಿ ನಾನು. ಅಲ್ಲಿ ನೋಡ್ರಿ, ಅದರ ವಿಸ್ತೀರ್ಣ ನೋಡ್ತಾ ಹೋದ್ರಿ ಏನಾಗಿದೆ ಅಂತ. ಅಂದ್ರೆ ಒಂದೊಂದು ವಸ್ತು ಒಂದೊಂದು ವಿಸ್ತೀರ್ಣವನ್ನು ಆಕ್ರಮಿಸಿಕೊಂಡಿದೆ ಅಲ್ವಾ? ಸ್ಕೇಲ್ನ ಸ್ಥಳವೇ ಆಕ ಸ್ಥಳ ಆಕ್ರಮಿಸಿಕೊಳ್ಳುವಂತಹ ವಿಸ್ತೀರ್ಣನೇ ಬೇರೆ ಇದೆ, ರಬ್ಬರ್ ಇಟ್ಕೊಳ್ಳುವಂತಹ ಜಾಗನೇ ಬೇರೆ ಇದೆ. ಅರ್ಥ ಆಗ್ತಿದೆಯಲ್ಲ? ಇಷ್ಟೆಲ್ಲ ನಾವು ನೋಡಿದಾಗ ಒಂದು ದ್ರವ್ಯ ಅಂತಂದ್ರೆ ಅದಕ್ಕೆ ಎಂತ ಗುಣ ಇರ್ಬೇಕಪ್ಪ ಅಂದ್ರೆ ಸ್ಥಳವನ್ನ ಆಕ್ರಮಿಸಿಕೊಳ್ಳುವ ಗುಣ ಇರಬೇಕು. ಒಂದೊಂದು ವಸ್ತು ಒಂದು ಜಾಗವನ್ನ ಆಕ್ರಮಿಸಿಕೊಂಡಿದೆ. ಉದಾಹರಣೆಗೆ ಡೆಸ್ಕ್ ಒಂದು ರೀತಿಯ ಒಂದು ಪ್ರಮಾಣದ ಸ್ಥಳವನ್ನ ಆಕ್ರಮಿಸಿಕೊಂಡಿದೆ. ಈ ಟೇಬಲ್ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ವಿಸ್ತೀರ್ಣವನ್ನ ಆಕ್ರಮಿಸಿಕೊಂಡಿದೆ. ಈ ಬೀಕರ್ ಒಂದು ನಿರ್ದಿಷ್ಟವಾದ ಜಾಗವನ್ನು ನೋಡಿ, ಇಲ್ಲಿ ಇಷ್ಟು ಜಾಗದಲ್ಲಿ ನಾಲ್ಕು ಬೀಕರ್ ಇಟ್ಟಿದ್ದೀನಿ. ಅದೇ ಈ ಬೀಕರ್ ಈ ಬೀಕರ್ ಸ್ವಲ್ಪ ಹೋಲಿಕೆ ಮಾಡಿ, ಇದನ್ನು ಆಕ- ಆಕ್ರಮಿಸಿಕೊಳ್ಳುವಂತಹ ಸ್ಥಳಕ್ಕೂ ಇದು ಆಕ್ರಮಿಸಿಕೊಳ್ಳುವಂತಹ ಸ್ಥಳಕ್ಕೂ ವ್ಯತ್ಯಾಸ ಇದೆ. ನಮ್ಗೆ ಒಂದು ಗೊತ್ತಾಗಬೇಕು, ದ್ರವ್ಯ ಅಂತ ಕರಿಬೇಕಾದ್ರೆ ಒಂದು ವಸ್ತುವನ್ನ ಅದಕ್ಕೆ ಮೊದಲನೇ ಗುಣ ಏನಿರ್ಬೇಕಪ್ಪ ಅಂದ್ರೆ ಸ್ಥಳವನ್ನ ಆಕ್ರಮಿಸಿಕೊಳ್ಳುವ ಗುಣ ಇರಬೇಕು. ಸ್ಥಳವನ್ನ ಆಕ್ರಮಿಸಿಕೊಳ್ಳುವ ಗುಣ. ಅರ್ಥ ಆಯ್ತಲ್ಲ? ಆಮೇಲೆ ನೀವೆಲ್ಲ ಈಗ ಆಯ್ಕೆ ಮಾಡ್ಕೊಂಡಂತ ವಸ್ತುಗಳನ್ನ ಈಗ ತೂಕ ನೋಡೋಣ. ಸ್ಕೇಲು, ರಬ್ಬರು, ನೀವು ಏನನ್ನು ತಗೊಂಡಿದ್ದೀರಿ, ಆ ವಸ್ತುಗಳ ಎಲ್ಲ ತೂಕ ಒಂದೇ ಆಗಿದೆಯಾ ಅಂತ. ಏನಾಗಿದೆ? ಭಿನ್ನವಾಗಿದೆ. ಅಂದ್ರೆ ಎಲ್ಲಾ ದ್ರವ್ಯಗಳಿಗೂ ಏನಿರ್ಲೇಬೇಕು? ರಾಶಿ ಅಥವಾ ತೂಕ ಇರಬೇಕು. ಇನ್ನೊಂದು ಗುಣ ಏನಿರ್ಬೇಕು? ಸ್ಥಳವನ್ನ ಆಕ್ರಮಿಸಿಕೊಳ್ಳುವ ಗುಣ ಇರಬೇಕು. ನಾವು ಈ ಒಂದು ಚಟುವಟಿಕೆಯಿಂದ ಏನ್ ಅರ್ಥ ಮಾಡ್ಕೊಂಡ್ವಿ? ಒಂದು ದ್ರವ್ಯ ಅಂದ್ರೆ ಏನು? ದ್ರವ್ಯ ಅಂದ್ರೆ ಏನಂಗಾರೆ?
ದ್ರವ್ಯ ಎಂದ್ರೇನು? ಸ್ಥಳವನ್ನು ಆಕ್ರಮಿಸಿಕೊಳ್ಳುವ ಹಾಗೂ ದ್ರವ್ಯರಾಶಿಯನ್ನು ಹೊಂದಿರುವ ಯಾವುದೇ ವಸ್ತುಗಳಿಗೆ ನಾವು ದ್ರವ್ಯ, ದ್ರವ ಅಲ್ಲ, ದ್ರವ್ಯ.
ದ್ರವ್ಯ.
ದ್ರವಕ್ಕೂ ದ್ರವ್ಯಕ್ಕೂ ವ್ಯತ್ಯಾಸ ಇದೆ. ದ್ರವ್ಯ ಅಂದ್ರೇನು? ಸ್ಥಳವನ್ನು ಆಕ್ರಮಿಸಿಕೊಳ್ಳುವ. ನೋಡಿ, ನಿಮ್ಮಲ್ಲಿ ಈಗ ಒಬ್ಬೊಬ್ಬರು ಒಂದೊಂದು ರೀತಿಯ ಸ್ಥಳವನ್ನು ಆಕ್ರಮಿಸಿಕೊಂಡಿದ್ದೀರಿ. ನೀವು ಕೂಡ ಒಂದೊಂದು ದ್ರವ್ಯನೇ. ಪ್ರಕೃತಿ ಅನೇಕ ವಸ್ತುಗಳನ್ನು ನೋಡ್ತಾ ಇದೀವಿ ನಾವು. ಪ್ರತಿಯೊಂದು ವಸ್ತುಗಳು ಸ್ಥಳವನ್ನ ಆಕ್ರಮಿಸುವ ಕೊಳ್ಳುವ ಆಕ್ರಮಿಸಿಕೊಳ್ಳುವಂತಹ ಗುಣವನ್ನ ಹೊಂದಿದ್ದಾವೆ. ಅದೇ ರೀತಿ ಆ ಪ್ರತಿಯೊಂದು ದ್ರವ್ಯಕ್ಕೂ ನಿರ್ದಿಷ್ಟವಾಗಿರ್ತಕ್ಕಂಥ ರಾಶಿ ಅಥವಾ ತೂಕವನ್ನ ಹೊಂದಿದ್ದಾವೆ. ಒಟ್ಟಾರೆ ನಾವು ದ್ರವ್ಯ ಅಂದ್ರೆ ಏನಂತ ಅರ್ಥೈಸ್ಕೋಬಹುದು ನಾವೀಗ? ಸ್ಥಳವನ್ನು ಆಕ್ರಮಿಸಿಕೊಳ್ಳುವ ದ್ರವ್ಯರಾಶಿಯನ್ನು ಹೊಂದಿರುವ ಯಾವುದೇ ವಸ್ತುಗಳನ್ನ ನಾವು ಏನಂತ ಕರಿಬಹುದಾಗಿದೆ?
ದ್ರವ್ಯ.
ದ್ರವ್ಯ ಅಂತ ಕರಿಬಹುದಾಗಿದೆ. ಅರ್ಥ ಮಾಡ್ಕೋತಿರಲ್ಲ? ಬರಿಬೋದಲ್ವಾ ಇದೀಗ? ದ್ರವ್ಯ ಅಂದ್ರೆ ಏನಂದ್ರೆ ಸ್ಥಳವನ್ನು ಆಕ್ರಮಿಸಿಕೊಳ್ಳುವ ದ್ರವ್ಯರಾಶಿಯನ್ನು ಹೊಂದಿರುವ ಯಾವುದೇ ವಸ್ತುಗಳನ್ನು ನಾವೇನಂತ ಕರಿಬಹುದು?
ಸ್ಥಳವನ್ನು ಆಕ್ರಮಿಸಿಕೊಳ್ಳುವ ದ್ರವ್ಯರಾಶಿಯನ್ನು
ದ್ರವ್ಯ.
ದ್ರವ್ಯ.
ಈಗ ನೀವು ಬಳಕೆ ಮಾಡಿಕೊಂಡಂತ, ನೀವು ಏನು ಈ ಚಟುವಟಿಕೆಯಲ್ಲಿ ಉಪಯೋಗಿಸಿಕೊಂಡಂತಹ ಕೆಲವು ವಸ್ತುಗಳು ತೆಗೆದುಕೊಳ್ತಾ ಇದ್ದೀನಿ. ಈಗ ಒಂದು ರಬ್ಬರ್ ಎರೇಸರ್ ನೋಡಿ. ಹಾ ನೋಡಿ, ಇಲ್ಲಿ ಸ್ಕೇಲ್ ಅನ್ನೋದನ್ನ ನಾವು ದ್ರವ್ಯ ಅಂತ ಕರೆದ್ವಿ, ರಬ್ಬರ್ ಕೂಡ ನಾವು ದ್ರವ್ಯ ಅಂತ ಕರೆದ್ವಿ, ಈ ಚಾಕ್ ಪೀಸ್ ಕೂಡ ಒಂದು ದ್ರವ್ಯವೇ. ಈಗ ಇವುಗಳ ರಚನೆ ಹೇಗಾಗಿದೆ? ಈ ವಸ್ತುಗಳು ಮರದ ತುಂಡಿನಂತೆ ಏಕವಾಗಿ ಒಂದೇ ವಸ್ತು ಆಗಿದೆಯೋ ಅಥವಾ ಚಿಕ್ಕ ಚಿಕ್ಕ ಕಣಗಳಿಂದಾಗಿದೆಯೋ? ಯಾವುದೇ ವಸ್ತು ದ್ರವ್ಯ ಆಗಿರ್ಬೋದು, ನಮಗೆ ಅನ್ಸುತ್ತೆ ಇದು ನೋಡಿ ಸರ್ ನೇರವಾಗಿದೆ, ಇಡಿಯಾಗಿರ್ತಕ್ಕಂಥ ವಸ್ತುವನ್ನು ನೋಡಿದಾಗ ಇದು ಇಡಿಯಾಗಿ ಕಾಣಿಸುತ್ತೆ. ಆದ್ರೆ ಪ್ರತಿಯೊಂದು ದ್ರವ್ಯಗಳು ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಕಣಗಳಿಂದಾಗಿದೆ. ಹೆಂಗೆ ಜೀವಿಗಳು ಜೀವಕೋಶಗಳಿಂದ ರಚಿಸ ರಚನೆಯಾಗಲ್ಪಟ್ಟಿವೆಯೋ ಹಾಗೆ ದ್ರವ್ಯಗಳು ಸಣ್ಣ ಸಣ್ಣ ಕಣಗಳಿಂದ ಮಾಡಲ್ಪಟ್ಟಿವೆ. ದ್ರವ್ಯಗಳು ಯಾವುದರಿಂದ ಮಾಡಲ್ಪಟ್ಟಿವೆ? ಸಣ್ಣ ಒಂದು ಇಡೀ ಮರದ ತುಂಡಿನಾಗಿ ಏಕ ಒಂದೇ ವಸ್ತು ಅಲ್ಲ ಅದು.
ಸಣ್ಣ ಸಣ್ಣ ಕಣಗಳಿಂದ.
ನಮಗೆ ನೋಡೋದಕ್ಕೆ ಹಂಗೆ ಕಾಣಿಸುತ್ತೆ, ಆದ್ರೆ ಆ ವಸ್ತುಗಳು ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಸಣ್ಣ ಸಣ್ಣ ಕಣಗಳಿಂದ ಮಾಡಲ್ಪಟ್ಟಿವೆ. ಹಾಗಾದ್ರೆ ಈ ದ್ರವ್ಯದ ಕಣಗಳು ಎಷ್ಟು ಚಿಕ್ಕದಾಗಿದೆ?
ಎಷ್ಟು ಚಿಕ್ಕದಾಗಿದೆ ಅಂತಕ್ಕಂಥದ್ದು. ನನ್ನ ಎರಡನೇ ನಾವು ಕಲಿಕಾಂಶಕ್ಕೆ ನಾವು ಹೋಗ್ತಾ ಇದೀವಿ. ದ್ರವ್ಯದ ಕಣಗಳು ಎಷ್ಟು ಚಿಕ್ಕದಾಗಿದೆ. ಕೆಲವು ದ್ರವ್ಯದ ಕಣಗಳನ್ನು ನೋಡ್ಬೋದು, ಆದ್ರೆ ಕೆಲವು ಕಣಗಳು ಕಾಣಿಸೋದೇ ಇಲ್ಲ. ಅದಕ್ಕೆ ಸರಳವಾದಂತಹ ಒಂದು ಪ್ರಯೋಗವನ್ನು ಮಾಡೋಣ. ದ್ರವ್ಯದ ಕಣಗಳು ಎಷ್ಟು ಚಿಕ್ಕದಾಗಿದೆ, ಆಮೇಲೆ ದ್ರವ್ಯದ ಕಣಗಳು ನಡುವೆ, ದ್ರವ್ಯದ ಕಣಗಳ ನಡುವೆ ಸ್ಥಳಾವಕಾಶ ಇದೆ. ನೋಡಿ, ಇಷ್ಟೆಲ್ಲ ಕಣಗಳು ಒತ್ತೊತ್ತಾಗಿದ್ರು ಕೂಡ ಅವುಗಳ ನಡುವೆ ಜಾಗ ಇದೆ, ಅದು ನಿಮಗೆ ಕಾಣಿಸಲ್ಲ. ಅದನ್ನ ಪರೀಕ್ಷೆ ಒಂದು ಪ್ರಯೋಗದ ಮೂಲಕ ನೋಡೋಣ. ದ್ರವ್ಯದ ಕಣಗಳ ನಡುವೆ ಸ್ಥಳಾವಕಾಶ ಇದೆ. ಮೊದಲನೇ ಪ್ರಯೋಗ ಏನಪ್ಪಾ ಅಂತಂದ್ರೆ, ನೋಡಿ, ನಾನೀಗ ಒಂದು ಬೀಕರ್ ತೆಗೆದುಕೊಳ್ತಾ ಇದ್ದೀನಿ. ಅರ್ಥ ಆಗ್ತಿದಿಲ್ಲ? ಈ ಬೀಕರ್ ತುಂಬಾ ನೀರ್ ಹಾಕ್ತಾ ಇದ್ದೀನಿ. ಅದರ ಪೂರ್ಣ ತುಂಬಾ ನಾನು ನೀರ್ ಹಾಕಿದ್ದೀನಿ. ಈಗ ಕಾಣಿಸ್ತಾ ಇದೆಯಲ್ಲ? ನಾವ್ ಈಗ ತಾನೇ ಕೆಲವು ವಸ್ತುಗಳನ್ನ ಪರಿಚಯ ಮಾಡ್ಕೊಂಡು ಬಂದ್ವಿ. ಹಾಗಾದ್ರೆ ಈಗ ನೀರನ್ನ ದ್ರವ್ಯ ಅಂತ ಕರಿಬೋದಾ? ಹೇಗೆ? ಅದು ಏನ್ ಮಾಡ್ಕೊಂತೀಗ? ಅದು ಸ್ಥಳವನ್ನ ಆಕ್ರಮಿಸಿಕೊಂಡಿದೆ. ಆಮೇಲೆ ಅದಕ್ಕೂ ಕೂಡ ನೋಡಿ, ಖಾಲಿ ಬೀಕರ್ ಒಂದು ತೂಕ ಇತ್ತು. ಈಗ ಈಗ ಈ ಬೀಕರ್ನ ತೂಕ ಹೆಚ್ಚಿಗೆ ಆಗಿದೆ ತಾನೆ? ಅಂದ್ರೆ ಆ ನೀರಿಗೆ ರಾಶಿನೂ ಇದೆ, ತೂಕನೂ ಇದೆ. ಅಂದ್ರೆ ಸ್ಥಳವನ್ನು ಆಕ್ರಮಿಸ್ಕೊಳ್ತು ಮತ್ತೆ ರಾಶಿಯನ್ನು ಹೊಂದಿದೆ. ಹಾಗಾಗಿ ನೀರು ಕೂಡ ಒಂದು ದ್ರವ್ಯವೇ. ಈಗ ನೀರು ಕೂಡ ಸಣ್ಣ ಸಣ್ಣ ಕಣಗಳಿಂದ ಮಾಡಲ್ಪಟ್ಟಿದೆ ಅಂತ ಹೇಳಿದ್ರು. ಆ ನೀರಿನ ಕಣಗಳ ನಡುವೆ ಖಾಲಿ ಜಾಗ ಇದೆ ಅಂತ ನಾನು ಹೇಳಿದೆ, ಆದ್ರೆ ನಮ್ಗೆ ಗೊತ್ತಾಗ್ತಿಲ್ಲ ಅದು. ಈಗ ಏನ್ ಮಾಡೋಣ, ನಾನು ಉಪ್ಪನ್ನು ತೆಗೆದುಕೊಳ್ತೇನೆ. ಅಡಿಗೆ ಉಪ್ಪನ್ನ, ಸಕ್ಕರೆನಾದ್ರು ತಗೋಬಹುದು, ಉಪ್ಪಾದ್ರೂ ತಗೋಬಹುದು. ನಾನು ಅಡಿಗೆ ಉಪ್ಪನ್ನು ತೆಗೆದುಕೊಳ್ತಾ ಇದ್ದೇನೆ. ನೋಡಿ, ನಾನು ಅಡಿಗೆ ಉಪ್ಪನ್ನು ತೆಗೆದುಕೊಂಡಿದ್ದೀನಿ. ಎಲ್ಲ ಗೊತ್ತಿದೆ, ನೋಡಿದಿರಲ್ಲ ಅಡಿಗೆ ಉಪ್ಪನ್ನ. ಅಡಿಗೆ ಉಪ್ಪಿನ ರಾಸಾಯನಿಕ ಹೆಸರೇನು? Sodium chloride. Sodium ನೆನ್ಪಿಟ್ಕೋಬೇಕು ಇದನ್ನ. ಅಡಿಗೆ ಮನೆಯಲ್ಲಿರುವಂತಹ ಒಂದು ರಾಸಾಯನಿಕ ವಸ್ತು ಇದು. ಅರ್ಥ ಆಯ್ತಲ್ಲ? ನೋಡಿ, ಈಗ ಈ ಉಪ್ಪನ್ನ ನಾನು ಈ ಬೀಕರ್ಗೆ ಹಾಕ್ತೀನಿ. ಅರ್ಥ ಆಯ್ತಲ್ಲ? ಈ ಪ್ರಯೋಗ ಮಾಡಕ್ ಮುಂಚೆ ಏನ್ ಆಗ್ಬೋದು ಅಂತಕ್ಕಂಥ ವೀಕ್ಷಣೆ ಏನಾದ್ರು ಯಾರಿಗಾರ ಅಂದಾಜಿದೆಯಾ?
ಗೊತ್ತು ನಿಮಗೆಲ್ಲ, ಉಪ್ಪನ್ನ ನೀರಿಗೆ ಹಾಕಿ ಕರಗ್ಬಿಡುತ್ತೆ, ಹೌದಾ? ಹಂಗಾರೆ ಹಾಕಿರುವಂತ ಉಪ್ಪು ನಿಮ್ ಕಣ್ಣಿಗೆ ಯಾಕೆ ಕಾಣಿಸಲ್ಲ ಅಂತ? ಕರಗುತ್ತೆ. ಹಾಗಾದ್ರೆ ಉಪ್ಪಿನ ಕಣಗಳು ಇದಾವೋ ಅಥವಾ ಎಲ್ಲ ಬೇರೆ ಕಡೆ ಎಲ್ಲಾದ್ರೂ ಹೋಗಿದಾವೋ? ನನ್ನ ಕಣ್ಣಿಗೆ ಯಾಕೆ ಗೋಚರ ಆಗಲ್ಲ ಹಾಗಾದ್ರೆ? ಒಬ್ರು ಮಾತು
ದ್ರವ್ಯ ವಸ್ತು.
ದ್ರವ್ಯ ವಸ್ತು ಹೌದು. ಈಗ ಹಾಕಿರಂತ ಕಣಗಳಿಗೆ ಹಾಕೋಣ. ಈಗ ಹಾಕಿದ್ರೆ ನಿಜವಾಗ್ಲೂ ಅಲ್ಲಿ ನೀರಿನ ಕಣಗಳ ನಡುವೆ ಜಾಗ ಇಲ್ಲ ಅನ್ನೋದ್ರೆ, ನಾನು ಈಗ ತಾನೇ ಹೇಳಿದ್ರೆ ದ್ರವ್ಯದ ಕಣಗಳ ನಡುವೆ ಸ್ಥಳಾವಕಾಶ ಇದೆ ಅಂತ, ಅದ್ರ ನಡುವೆ ಜಾಗ ಇದೆ ಅಂತ ಹೇಳ್ತಾ ಇದ್ದೀನಿ ನಾನು. ನೀರಿನ ಕಣಗಳ ನಡುವೆ ಜಾಗ ಇಲ್ಲ ಅಂದ್ರೆ ಈ ಉಪ್ಪಾಗದಾಗ ಏನಾಗ್ಬೇಕಾಗಿತ್ತಪ್ಪ ಅಂದ್ರೆ ನೀರು ಹೊರ ಚೆಲ್ಲಬೇಕಾಗಿತ್ತು. ಈ ಉಪ್ಪಾಕ ಬಂದು ಒಂದು ಕಲ್ಲು ಹಾಕೋದು ದೊಡ್ಡದು, ನೀರ್ ಏನಾಗುತ್ತೆ? ನೀರು ಹೊರ ಚೆಲ್ಲುತ್ತೆ. ಅದೇ ಈ ಉಪ್ಪಾಕಿದ್ರೆ ಹೊರ ಚೆಲ್ಲಲ್ಲ ಯಾಕೆ ಅಂತ? ಅದೇನಾಗುತ್ತೆ, ಆ ಉಪ್ಪಿನ ಕಣಗಳು ನೀರಿನ ಕಣಗಳ ನಡುವಿನ ಜಾಗದಲ್ಲಿ ಹೋಗಿ ಬಚ್ಚಿಟ್ಕೊಂತವೆ. ಅಂದ್ರೆ ಸ್ಥಳಾವಕಾಶ ಇದೆ ಅಂತ. ಅದೇ ಕಲ್ಲನ್ನ ಹಾಕಿದಾಗ, ಒಂದು ಇಡೀ ದೊಡ್ಡ ಕಲ್ಲನ್ನ ಹಾಕಿದಾಗ ಅದು ಯಾಕೆ ನೀರು ಹೊರ ಚೆಲ್ತು ಅಂದ್ರೆ ಅದು ನೀರಿನ ಕಣಗಳ ನಡುವೆ ಸೇರ್ಕೊಳ್ಳೋಕ್ ಜಾಗ ಅಷ್ಟೊಂದು ಸಾಕಾಗಲ್ಲ ಅದಕ್ಕೆ. ಈಗ ಐದು ಜನ ಕೂತ್ಕೊಂಡಿದ್ದೀನಿ, ನಾಲ್ಕು ಜನ ಇರೋ ಡೆಸ್ಕಲ್ಲಿ ಐದು ಜನ ಕೂತ್ಕೊಂಡಿದ್ದೀನಿ, ಇನ್ನೊಬ್ಬರಲ್ಲಿ ಕೂರಿಸ್ಬೇಕು ಅಂದ್ರೆ ನೀವೇ ಅಂತಿರ್ತೀರಿ, ಸರ್ ನೋಡಿ ಸರ್ ಎಲ್ಲಿ ಜಾಗ ಇದೆ ಅಂತ ಇರ್ತೀರಿ. ಚಿಕ್ಕದಾಗಿರೋದು ಒಂದು ವಸ್ತು ಹಿಡ್ಕೊಳಪ್ಪ ಅಂತ ನೋಟ್ಬುಕ್ ಹಿಡ್ಕೊಂಡ್ರೆ ಹ್ಮ್, ಕೊಡಿ ಸರ್, ಅದ್ ಬೇಕಾದ್ರೆ ಪಕ್ಕದಲ್ಲಿ ಹಿಡ್ಕೊತೀವಿ, ಜಾಗ ಇದೆ ಅಂತ. ಹೌದಾ? ಹೀಗೆ ಆ ನೋಡೋಣ, ಈ ಉಪ್ಪು ಹಾಕೋಣ. ಈಗ ನೀರು ಹೊರ ಚೆಲ್ಲುತ್ತಾ ನೋಡೋಣ. ನೀರು ಹೊರ ಚೆಲ್ತಾ? ಯಾಕೆ ಚೆಲ್ಲಿಲ್ಲ?
ನೀರಿನ ಕಣಗಳ ಮಧ್ಯ ಹೋಗಿ ಸೇರ್ಕೊಂಡವು.
ಹ್ಮ್. ಅಲ್ಲಿ ಏನಾಯ್ತು? ಕಣ ನೀರು ಹೊರ ಚೆಲ್ಲಿಲ್ಲ ಅಲ್ಲಿ. ಯಾಕೆ ಅಂದ್ರೆ ನೀರಿನ ಕಣಗಳ ನಡುವೆ ಜಾಗ ಇದೆ. ಆ ಜಾಗದಲ್ಲಿ ಏನಾದ್ರು ಆ ಸೋಡಿಯಂ ಕ್ಲೋರೈಡ್ ಅಥವಾ ಅಡಿಗೆ ಉಪ್ಪಿನ ಕಣಗಳು ಹೋಗಿ ಸೇರ್ಕೊಳ್ಳೋಕೆ ಅವಕಾಶ ಇತ್ತು, ಅದಕ್ಕೆ ನೀರು ಹೊರ ಚೆಲ್ಲಿಲ್ಲ. ಆದ್ರೆ ಕಣಗಳು ಎಷ್ಟು ಚಿಕ್ಕದಾಗಿದೆ ಅಂತಂತಂದ್ರೆ, ಆ ಕಣಗಳು ನೀರಿನ ಕಣಗಳು ಎಷ್ಟು ಚಿಕ್ಕದಾಗಿದೆ ಅಂತಂದ್ರೆ ಆ ಉಪ್ಪಿನ ಕಣಗಳು ಯಾಕೆ ಗೋಚರ ಆಗಲ್ಲ ನಮಗೆ? ಅಲ್ಲಿ ಉಪ್ಪಿನ ಕಣಗಳು ಇದಾವೆ, ಆದ್ರೂ ನಮಗೆ ಕಣ್ಣಿಗೆ ಕಾಣಿಸಲ್ಲ. ಹ್ಮ್. ಈಗ ನೋಡಿ, ಹಾಕಿದಂತ ಉಪ್ಪಿನ ಉಪ್ಪು ಕಾಣಿಸ್ತಾ ಇದೆಯಾ? ಎಲ್ಲೋಯ್ತಂದ್ರೆ ಅದು? ಅಲ್ಲಿ ಉಪ್ಪಿದೆಯಾ ಇಲ್ವೋ? ಇದೆ. ಮತ್ತೆ ಎಲ್ಲೋಯ್ತದು? ಯಾಕೆ ಕಾಣಿಸ್ತಾ ಇಲ್ಲ? ಅದು ಕರಗ್ತು ಅಂತ ಹೇಳ್ತೀವಲ್ಲ, ವಿಲೀನ ಆಯ್ತು ಅಂತ ಹೇಳ್ತೀವಲ್ಲ, ಎಲ್ಲೋಯ್ತಾದ್ರೆ ಅಲ್ಲಿ ನೀರಿನ ಅಣು ಕಣಗಳ ಕಣಗಳ ನಡುವೆ ಸ್ಥಳಾವಕಾಶ ಇತ್ತು, ಆ ಸ್ಥಳಾವಕಾಶದಲ್ಲಿ ಹೋಗಿ ಬಚ್ಚಿಟ್ಕೊಂಡಿದ್ದಾವೆ ಅಂತ ಅರ್ಥ. ಅಲ್ಲಿದಾವೆ, ಅಲ್ಲಿ ಉಪ್ಪಿನ ಕಣಗಳಿದಾವೆ. ಹೀಗೆ ನಾವು ಈ ಪ್ರಯೋಗದ ಮೂಲಕ ಏನ್ ಅರ್ಥ ಮಾಡ್ಕೊಳ್ಬೋದು? ದ್ರವ್ಯದ ಕಣಗಳ ನಡುವೆ ಸಾಕಷ್ಟು ಸ್ಥಳಾವಕಾಶ ಇದೆ.
ಜಾಗ ಇದೆ ಅಲ್ಲಿ, ಅದ್ರ ವ್ಯತ್ಯಾಸ ಇದೆ. ನೆಕ್ಸ್ಟ್ ನೆಕ್ಸ್ಟ್ ಅದು ಮುಂದಿನ ಕಲಿಕಾಂಶದಲ್ಲಿ ತಿಳ್ಕೊಳ್ಳೋಣ. ಆ ದ್ರವ್ಯಗಳಲ್ಲಿ ಎಷ್ಟು ವಿಧಗಳಿದಾವೆ, ಅವುಗಳ ಲಕ್ಷಣಗಳೇನು ಅನ್ನೋದನ್ನ ನೆಕ್ಸ್ಟ್ ತಿಳ್ಕೊಳ್ಳೋಣಂತೆ. ಈಗ ದ್ರವ್ಯದ ಕಣಗಳು ಎಷ್ಟು ನಡುವೆ ಸ್ಥಳಾವಕಾಶ ಇದೆ ಅಂತ ಗೊತ್ತಾಯ್ತು. ನಾವು ನೆಕ್ಸ್ಟ್ ಮಾಡುವಂತ ಇನ್ನೊಂದು ಪ್ರಯೋಗ ಯಾವ್ದಪ್ಪ ಅಂತಂದ್ರೆ, ನಿಮ್ ಟೆಕ್ಸ್ಟ್ ಬುಕ್ ಅಲ್ಲಿ ಇದೆ, ಓಪನ್ ಮಾಡಿ ಅದು ಚಟುವಟಿಕೆ
Point one
ಚಟುವಟಿಕೆ ಒಂದು ಪಾಯಿಂಟ್ ಒಂದನ್ನ ಹತ್ತು ಈಗ ಈಗ ತಾನೇ ತೋರಿಸಿದ್ ನಾನು ನಿಮಗೆ. ನೆಕ್ಸ್ಟ್ ಇನ್ನೊಂದು ಚಟುವಟಿಕೆ ಇದೆ, ಚಟುವಟಿಕೆ ಒಂದು ಪಾಯಿಂಟ್ ಎರಡು ಇದೆ ನೋಡಿ. ದ್ರವ್ಯದ ಕಣಗಳು ಎಷ್ಟು ಚಿಕ್ಕದಾಗಿದ್ದಾವೆ ಅಂತಕ್ಕಂಥದ್ದು. ಹೌದಲ್ಲ? ದ್ರವ್ಯದ ಕಣಗಳು ಎಷ್ಟು ಚಿಕ್ಕದಾಗಿದ್ದಾವೆ ಅನ್ನೋದನ್ನ ತೋರಿಸೋದಕ್ಕೆ ಒಂದು ಪ್ರಯೋಗವನ್ನು ಮಾಡೋಣ. ಅದಕ್ಕೆ ಬೇಕಾಗಿರ್ತಕ್ಕಂಥ ವಸ್ತು ಯಾವ್ದಪ್ಪ ಅಂದ್ರೆ ಸಮಗಾತ್ರದ ಐದು, ನಾವು ಐದು ಬೀಕರ್ ಬೇಕಾದ್ರೆ ಐದು ಇದಾವಲ್ವ ಅಲ್ಲಿ, ನಾನು ನಾಲ್ಕು ತೆಗೆದುಕೊಂಡಿದ್ದೀನಿ. ಸಮಗಾತ್ರದ ನಾಲ್ಕು ಬೀಕರ್ ತೆಗೆದುಕೊಂಡಿದ್ದೀನಿ ನಾನು. ಅರ್ಥ ಆಯ್ತಲ್ಲ? ನೀವು ಬೇಕಾಗಿರುವಂತಹ ಪ್ರಯೋಗಕ್ಕೆ ಬೇಕಾಗಿರುವಂತಹ ವಸ್ತು ಏನಪ್ಪ ಅಂದ್ರೆ ನಾ- ನಾಲ್ಕು ಬೀಕರ್ಗಳು, ನೀರು ಬೇಕು, ಮತ್ತೆ ಪೊಟ್ಯಾಷಿಯಂ ಪರಮಾಂಗನೇಟ್ ಅಂತಕ್ಕಂಥ ಒಂದು ವಸ್ತು ಬೇಕು, ಪೊಟ್ಯಾಷಿಯಂ ಪರಮ್ಯಾಂಗನೇಟ್. ಈ ಮೂರು ವಸ್ತುಗಳನ್ನ ಉಪಯೋಗಿಸಿ ಈ ಪ್ರಯೋಗವನ್ನು ಮಾಡ್ತಾ ಇದ್ದೀನಿ. ಮೊದಲೇನ್ ಮಾಡೋಣ, ಬೀಕರ್ ಒಂದರಲ್ಲಿ ಸಂಪೂರ್ಣವಾಗಿ ನೀರನ್ನು ಹಾಕೋಣ. ಎಷ್ಟು ಎಮ್ ಎಲ್ ಗೊತ್ತಾ ಇದು? ಇಪ್ಪತ್ತೈದು ಎಮ್ ಎಲ್ ಗಾತ್ರದ ಬೀಕರ್ ಇದು. ಇದ್ರ ಮೇಲೆ ಪ್ರಿಂಟ್ ಆಗಿದೆ ನೋಡಿ. ಈ ಬೀಕರ್ ಸಂಪೂರ್ಣವಾಗಿ ನೀರನ್ನು ಹಾಕಿದ್ರೆ ಎಷ್ಟು ನೀರು ಹಿಡ್ಕೊಳ್ಳುತ್ತೆ? ಇಪ್ಪತ್ತೈದು ಎಮ್ ಎಲ್ ಹಿಡ್ಕೊಳ್ಳುತ್ತೆ. ಇದು ಸಂಪೂರ್ಣವಾಗಿ ತುಂಬಿತು. ಅದೇ ರೀತಿ ಈ ಬೀಕರ್ ಕೂಡ ನಾನು ನೀರು ಹಾಕ್ತಾ ಇದ್ದೀನಿ. ಈಗ ಮೂರು ಬೀಕರ್ ನೀರು ಮಾತ್ರ ಇದೆ. ನಾನು ಏನ್ ಮಾಡ್ತೀನಿ, ಫಸ್ಟ್ ಈಗ ಮೊದಲನೇ ಬೀಕರ್ಗೆ, ಈಗ ಇದು ಬೀಕರ್ ಒಂದು, ಬೀಕರ್ ಎರಡು, ಬೀಕರ್ ಮೂರು, ಬೀಕರ್ ನಾಲ್ಕು. ಅರ್ಥ ಆಗ್ತಿದ್ದೀರಾ? ಹಾ, ಈಗ ಬೀಕರ್ ಒಂದಕ್ಕೆ, ಮೊದಲನೇ ಬೀಕರ್ಗೆ ನಾನು ಪೊಟ್ಯಾಷಿಯಂ ಪರಮಾಂಗನೇಟ್ ಹರಡನ್ನ ಹಾಕ್ತಾ ಇದ್ದೀನಿ.
ಇದು ಕೂಡ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಕೂಡ ಒಂದು ದ್ರವ್ಯವೇ. ಈಗ ಆ ಕಣಗಳು ಹರಡೋದು ನಿಧಾನ ಆಗುತ್ತೆ. ನಾನು ಸ್ವಲ್ಪ ಬೇಗವಾಗಿ ಹರಡ್ಕೊಳ್ಳೋದಕ್ಕೋಸ್ಕರ ಏನ್ ಮಾಡ್ತಾ ಇದ್ದೀನಿ, ಬೇಗ ಕರಗಿಸ್ತಾ ಇದ್ದೀನಿ ಅಷ್ಟೇ. ಈಗ ಹಾಕಿದಂತಹ ಪೊಟ್ಯಾಷಿಯಂ ಪರ್ಮಾಂಗನೇಟ್ ನೀರಲ್ಲಿ ಏನಾಯ್ತು, ಸಂಪೂರ್ಣವಾಗಿ ಕರಗಿತು. ಈಗ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಹರಳುಗಳು ಈಗ ನೀರಲ್ಲಿ ಕಾಣಿಸ್ತಾ ಇಲ್ಲ. ಯಾಕೆ ಅಂದ್ರೆ ಅದು ಏನಾಯ್ತು, ನೀರಿನ ಕಣಗಳ ನಡುವೆ ಸ್ಥಳಾವಕಾಶ ಇತ್ತು, ಎಲ್ಲ ಸೇರ್ಕೊಳ್ತು, ನೀರಲ್ಲಿ ವಿಲೀನ ಆಯ್ತು. ಈಗ ಕಣಗಳು ಎಷ್ಟು ಚಿಕ್ಕದಾಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋಕೆ ಹೊರಟಿದ್ದೀವಿ. ಈಗ ಏನ್ ಮಾಡೋಣ, ಬೀಕರ್ ಒಂದಲ್ಲಿರ್ತಕ್ಕಂತಹ ಈ ಬಣ್ಣದ ನೀರನ್ನ ಸ್ವಲ್ಪ ಪ್ರಮಾಣದನ್ನ ಎರಡನೇ ಬೀಕರ್ಗೆ ಹಾಕೋಣ. ಇದರಲ್ಲಿರುವಂತಹ ನೀರನ್ನ ಸ್ವಲ್ಪ ಸುಮಾರು ಐದು ಎಮ್ ಎಲ್ ಹಾಕ್ಬೇಕು. ಇದರಲ್ಲಿರುವಂತಹ ಐದು ಎಮ್ ಎಲ್ ಬೀಕರ್ ನೀರನ್ನ ಇದಕ್ಕೆ ಹಾಕ್ತಾ ಇದ್ದೀನಿ ನಾನು. ಅರ್ಥ ಆಗ್ತದಲ್ಲ? ಹಾಕೊಂಡಿದ್ದೀನಿ. ಬಣ್ಣ ಆಯ್ತಾ? ಅದು ಬಣ್ಣ ಆಗಿದೆ. ಕಣಗಳ ಸಂಖ್ಯೆ ಏನಾಗಿದೆ? ಕಡಿಮೆ ಇದೆ. ಇದೇ ಗಾಢ ಬಣ್ಣ ಇದೆ, ಆ ಬಣ್ಣದ ಕಣಗಳ ಸಂಖ್ಯೆ ಜಾಸ್ತಿ ಇದೆ, ಅದಕ್ಕೆ ಗಾಢವಾದಂತ ಬಣ್ಣವನ್ನು ಹೊಂದಿದೆ.
ಬಹಳ ಇದೆ ಸರ್.
ಅಂದ್ರೆ ಕಣಗಳು ಎಷ್ಟು ಚಿಕ್ಕದಾಗಿದೆ ಅಂತ ಹೇಳ್ತಾ ಇದ್ದೀನಿ. ಈ ನೀರನ್ನ ಈ ನಾಲ್ಕನೇ ಬೀಕರ್ಗೆ ಹಾಕಿದ್ರು ಬಣ್ಣ ಬರ್ಬೇಕಲ್ಲಿ, ಆದ್ರೆ ಈ ಬಣ್ಣ ಬರಲ್ಲ. ಎಷ್ಟು ಬಣ್ಣ ಬರಲ್ಲ? ಆರು ಬಣ್ಣ ಇದೆ ಅಲ್ಲಿ. ಅರ್ಥ ಆಗುತ್ತಲ್ಲ? ನೋಡಿ, ನಾನೀಗ ಇದಕ್ಕೆ ಎಷ್ಟು ಎಮ್ ಎಲ್ ಹಾಕಿದೆ? ಐದು ಎಮ್ ಎಲ್ ನೀರು ಹಾಕಿದೆ. ಬಣ್ಣ ಈಗ ಕಾಣಿಸುತ್ತ? ಈಗ ಗಂಡ ಬಣ್ಣ ಕಾಣಿಸುತ್ತೆ. ಅಲ್ಲಿ ನಿಮ್ ಟೆಕ್ಸ್ಟ್ ಬುಕ್ ಅದೇ ಅದೇ ತರ ಮತ್ತೆ ಇದರಲ್ಲಿರುವಂತಹ ಐದು ಎಮ್ ಎಲ್ ಈ ಬೀಕರ್ಗೆ ಹಾಕೋಣ. ಇದು ಬಣ್ಣ ಇದೆಯಾ? ಇವೆರಡಕ್ಕೂ ಬಣ್ಣ ಇಲ್ಲ.
ಇಲ್ಲ.
ನೋಡಿ, ಬಣ್ಣ ಇದೆಯಾ?
ಇಲ್ಲ.
ನಿಮಗೆ ಕಾಣಿಸ್ತಾ ಇಲ್ಲ, ದೂರದಿಂದ ಕಾಣಿಸ್ತಾ ಇಲ್ಲ. ಬಣ್ಣ ಇದೆ ಅದಕ್ಕೆ, ದೂರದಿಂದ ಕಾಣಿಸ್ತಿರ್ಬೇಕು. ಹತ್ರವಾಗಿ ಬಂದ್ ಬೇಕಾದ್ರೆ ನೋಡ್ಬೋದು. ಇಬ್ರು ಬಂದು ನೋಡಿ ಬೇಕಾದ್ರೆ ಬರ್ರಿ, ಯಾರಾದ್ರೂ ಇಬ್ರು ಬಂದು ನೋಡ್ಕೊಂಡು ಹೋಗ್ಬೋದು. ಆ ಬೀಕರಿಗೆ ಬಣ್ಣ, ನೀರಿಗೆ ಬಣ್ಣ ಇದೆ. ಇಬ್ರು ಬಂದು ನೋಡ್ಕೊಂಡು ಹೋಗ್ಬೋದು, ಅಷ್ಟು ಬರಕ್ಕಾಗಲ್ಲ. ಒಬ್ರು ಬರ್ರಿ, ಬಂದು ನೋಡ್ಕೊಂಡು ಹೋಗಿ ಅದನ್ನು. ಹೌದಾ? ಈ ಬಣ್ಣ, ಈ ಬೀಕರಿಗೂ ನೀರು ಬಣ್ಣ ಇದೆ, ಆದ್ರೆ ಇರಷ್ಟಿಲ್ಲ, ಕಡಿಮೆ ಇದೆ. ನಾನು ಏನ್ ಮಾಡ್ತಾ ಬಂದೆ? ದ್ರಾವಣದ ಪ್ರಬಲತೆಯನ್ನು ಕಡಿಮೆ ಮಾಡ್ತಾ ಬಂದೆ. ಹೌದಾ? ಈಗ ನೋಡಿ, ಇಲ್ಲೂ ಬೀಕ ಬಣ್ಣದ ಕಣ ಕಣಗಳಿದಾವೆ, ಇಲ್ಲೂ ಇದಾವೆ. ಈಗ ಇದಕ್ಕೂ ಹಾಕೋಣ ಇನ್ನೊಂದ್ಸರಿ. ನೋಡಿ, ಬಣ್ಣ, ನೀರು ಬಣ್ಣ ಕಣ ಬಣ್ಣ ಇದಾವೆ. ಈಗ ಇದಕ್ಕೂ ಹಾಕೋಣ, ಇದಕ್ಕೂ ಬಣ್ಣದ ಬಂದಿದೆ, ಆದ್ರೆ ಗಾಢತೆಯಲ್ಲಿ ಕಡಿಮೆ ಇದೆ. ಅಂದ್ರೆ ಕಣಗಳು ಎಷ್ಟು ಚಿಕ್ಕದಾಗಿದ್ದಾವೆ, ದ್ರವ್ಯದ ಕಣಗಳು ಎಷ್ಟು ಚಿಕ್ಕದಾಗಿದ್ದಾವೆ ಅನ್ನೋದಕ್ಕೆ ಈ ಪ್ರಯೋಗವನ್ನು ನಾವು ಅರ್ಥ ಮಾಡ್ತೀವಿ. ಅರ್ಥ ಆಯ್ತಲ್ಲ? ಎರಡು ಪ್ರಯೋಗ ಅರ್ಥ ಆದ್ವಲ್ಲ? ಆ ದ್ರವ್ಯದ ಕಣಗಳು, ದ್ರವ್ಯದ ಕಣ ನಡುವೆ ಸ್ಥಳಾವಕಾಶ ಇದೆ ಅನ್ನೋದಕ್ಕೆ ನಾವು ನೀರಿಗೆ ಅಡಿಗೆ ಉಪ್ಪನ್ನು ಹಾಕಿ ನೋಡಿದ್ವಿ. ಆ ಉಪ್ಪು ಹಾಕಿದಂಥ ಉಪ್ಪು ಆ ನಡುವೆ ಕಣಗಳ ನಡುವೆ ಸೇರ್ಕೊಂಡು ಅದು ನಮಗೆ ಕಣ್ಣಿಗೆ ಕಾಣಿಸ್ದೇ ಇರೋ ರೀತಿಯಲ್ಲಿ ವಿಲೀನ ಆಯಿತು. ಕಣಗಳ ನಡುವೆ ಜಾಗ ಇದೆ ಅಂತ ಗೊತ್ತಾಯಿತು. ಆಮೇಲೆ ಕಣಗಳು ಎಷ್ಟು ಚಿಕ್ಕದಾಗಿದ್ದಾವೆ ಅನ್ನೋದಕ್ಕೆ ನಾನು ಏನ್ ಮಾಡಿದೆ, ಇಲ್ಲಿ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಅನ್ನ ನೀರಿಗೆ ಹಾಕಿ ಅದರಲ್ಲಿ ಪ್ರಬಲವಾಗಿರ್ತಕ್ಕಂಥ ದ್ರಾವಣವನ್ನು ಉಪಯೋಗಿಸಿದ್ದು ಅದರಲ್ಲಿರುವಂತಹ ಸ್ವಲ್ಪ ಸ್ವಲ್ಪ ಪ್ರಮಾಣದ ಪಕ್ಕದ ಬೀಕರ್ಗೆ ಹಾಕ್ತಾ ಹೋದೆ ನಾನು. ಏನಾಗುತ್ತೆ ಬಂತು, ಕಣಗಳು ಅದರಲ್ಲಿ ಇರೋದ್ರಿಂದ ಎಷ್ಟು ನೋಡಿ, ಇಲ್ಲಿ ಜಾಸ್ತಿ ಬಣ್ಣ ಇದೆ ಅಂತಂದ್ರೆ ಕಣಗಳ ಬಣ್ಣಗಳ ಕಣಗಳ ಸಂಖ್ಯೆ ಜಾಸ್ತಿ ಇದೆ. ಅದೇ ಬೀಕರಿಗೆ ಈ ಕಡೆ ನಾಲ್ಕನೇ ಬೀಕರಿಗೆ ಏನಾಯ್ತು, ಬಣ್ಣ ಇದೆ ಆದ್ರೆ ಕಣಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಆದ್ರೂ ಬಣ್ಣ ಉಂಟಾಗಿದೆ. ಹಾಗಾಗಿ ನಾವಿವತ್ತು ಆ ದ್ರವ್ಯಗಳ ಸ್ವರೂಪ ಮತ್ತೆ ದ್ರವ್ಯದ ಕಣಗಳು ಎಷ್ಟು ಚಿಕ್ಕದಾಗಿದ್ದಾವೆ ಅಂತಕ್ಕಂಥದ್ರ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಅರ್ಥ ಆಯ್ತಲ್ಲ? ಹಾಗಾಗಿ ನೀವು ಮನೆಗೆಲಸಕ್ಕೆ ದ್ರವ್ಯಗಳು ಅಂದ್ರೆ ಏನು, ದ್ರವ್ಯಗಳ ಲಕ್ಷಣಗಳನ್ನ ನೀವು ಪಟ್ಟಿ ಮಾಡಿಕೊಂಡು ಬರ್ಬೇಕು. ಅರ್ಥ ಆಯ್ತಲ್ಲ?